ಗುರುಗಳೇ ನಮಸ್ಕಾರ.
ನಮಸ್ತೆ.
ಗುರುಗಳೇ, ಈ ದೇವಸ್ಥಾನದಲ್ಲಿ ವಿಶೇಷವಾಗಿ trishula pavada ಅಂತ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ಕಳ್ಸಿಕೊಡ್ತೀರಾ ವೀಕ್ಷಕರಿಗೆ?
ಈಗ trishula pavada ಅಂದ್ರೆ ಇದೇ ತ್ರಿಶೂಲನ.
ಹಾ ಗುರುಗಳೇ.
ಈ ತ್ರಿಶೂಲ ನೋಡಿ ಅಲ್ಲಿ ಇಟ್ಕೊಂಡಿದ್ದಾರೆ, ಅಲ್ಲಿ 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 ಎಲ್ಲ ಇಟ್ಕೊಂಡಿದ್ದಾರೆ.
ಹಾ ಗುರುಗಳೇ, ಹೇಳಿ ಗುರುಗಳೇ.
ಅವ್ರಿಗೀಗ ಬೆಳಕು ಬಂದಿದೆ.
ಹ್ಞೂ, ಓಕೆ.
ತ್ರಿಶೂಲ ಇಟ್ಕೊಂಡ ತಕ್ಷಣ ಬೆಳಕು ಬಂದಿದೆ. ಅವ್ರ ತಾತಗೆ ಏನಾಗಿದೆ, ಯಾವ ರೀತಿ ಅಲ್ಲಿ ಆತ್ಮಗಳು ಬಂದು ಸೇರಿದ್ದಾವೆ ಅಂತ ಲೈವ್ ಆಗಿ ಅವ್ರು ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ, ಏನಿದ್ರು ಗೊತ್ತಾಗುತ್ತಾ ಗುರುಗಳೇ?
ಏನಿದ್ರು ಸಮಸ್ಯೆ, ಯಾವುದೇ ರೀತಿ ಸಮಸ್ಯೆ ಇರಲಿ ಗೊತ್ತಾಗುತ್ತೆ ಅವ್ರಿಗೆ.
ಸಮಸ್ಯೆ ಅವ್ರಿಗೆ ಏನೇ ಇದ್ರು ಗೊತ್ತಾಗುತ್ತಾ? ಅಂದ್ರೆ ಬೆಳಕು ಬರ್ಬೇಕು ಅಂತ ನೀವು ಹೇಳೋದು, ಬೆಳಕು ಬರಬೇಕು.
ಬೆಳಕು ಬರ್ಬೇಕು. ಕೆಲವ್ರು ಬರಲ್ಲ, ಯಾಕಂದ್ರೆ ಚೌಡಿ ಪ್ರಯೋಗ ಮತ್ತೆ ಜಾಸ್ತಿ ಇದ್ದಾಗ, ಮತ್ತೆ ಸರ್ಪದೋಷ ಗರ್ದೋಷ ಎರಡು ಒಟ್ಟಾಗಿದ್ದಾಗ ಅಂತ ಬೆಳಕು ಬರಲ್ಲ,
ಹಾಂ, ಅಂಥವ್ರಿಗೆ ಬೆಳಕು ಬರಲ್ಲ. ಮತ್ತೆ ಗೊತ್ತಾಗೋದು ಹೆಂಗೆ ಗುರುಗಳೇ ಅವ್ರಿಗೆ?
ಅವ್ರಿಗೆ ನಾವೇ ಹೇಳ್ತೀವಿ ಈ ತರ ತೊಂದರೆ ಇದೆ ಅಂತ ಹೇಳಿದಾಗ ಅವರು ಹೌದು ಆ ಥರ ಆರೋಗ್ಯ ಸಮಸ್ಯೆ ನಮಗಿದೆ ಅಂದಾಗ ಅವರು ಸರಿಪಡಿಸ್ಕೊಂತಾರೆ.
ಹ್ಞೂ, ಅಂದ್ರೆ ನೀವು ಹೇಳೋದು ಸರ್ಪದೋಷ ಇದ್ರೆ ಬರಲ್ಲ, ಯಾವ್ದಾದ್ರು
ಅಲ್ಲ, ಸರ್ಪದೋಷ ಗರುಡದೋಷ ಎರಡು ಒಟ್ಟಾಗಿರ್ಬಾರ್ದು.
ಹಾಂ ಬರೋದಿಲ್ಲ.
ಒಟ್ಟಾಗಿದ್ರೆ ಅದು ಬರೋದೇ ಇಲ್ಲ.
ಮತ್ತೆ ಯಾವ್ದಾದ್ರು ಹರಕೆ ಇದ್ರೂ ಬರಲ್ಲ ಅಂತಾರೆ.
ಆರ್ಕೆಗಳಿದ್ರೂ ಅವ್ರು ಜಾಸ್ತಿ ವರ್ಷಗಳಾಗಿರ್ತದೆ ಆರ್ಕೆಗಳ ಮುಖೇನ, ಅವಾಗ ಬರಲ್ಲ.
ಹಾಂ ಹಾಂ
ಅವಾಗ ಹರಕೆಗಳಿದ್ದಾಗ ದೇವ್ರ ಗಡ್ಡ ಬರ್ತಾರೆ. ಇಲ್ಲ ಅವ್ರ ಮನ್ಯಾಗ ಮಕ್ಳು ಯಾರನ್ನ ಕರ್ಕೊಂಡ್ ಬಂದಾಗ ನೋಡಿ ಆ ಮಗು ಈಗ ನೋಡ್ತು ಅಳ್ತಾ ಇದೆ, ಮಗು ಏನೋ ಅಳ್ತಾ ಇದೆ, ಯಾವ ರೀತಿ ಅದಕ್ಕೆ ಕಾಣಿಸಿರ್ಬೇಕು ಮಗುಗೆ ಕೇಳಿ ಮಗು ಬೇಕಾದ್ರೆ.
ಹಾಂ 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 ಹ್ಞೂ. ಹೌದೌದು.
ಸ್ವಾಮಿನ ಕೇಳ್ತಾನೆ ನೋಡಿ.
ಅಮ್ಮ, ಏನು
ಏನ್ ಕಾಣಿಸ್ತು?
ಹೇಳು, ಏನೋ ಕಾಣಿಸ ಹೇಳ್ಬಿಡಲ್ಲಿ.
ಕಾಣಿಸ್ತಮ್ಮ ನಿಂಗೆ? ಏನು ಕಾಣಿಸ್ತಮ್ಮ?
ಇಲ್ಲಿ ಹೇಳು, ಹೇಳು, ಹೇಳಮ್ಮ.
ಏನ್ ಕಾಣಿಸ್ತಾ ಹೇಳ್ಬಿಡು.
ಏನು ಕಾಣಿಸ್ತಮ್ಮ? ತ್ರಿಶೂಲ್ ಹಿಡ್ಕೊಂಡಿದ್ರೆ ಏನು ಕಾಣಿಸ್ತು?
ಏನ್ ಕಾಣಿಸ್ತಾ ಸ್ವಾಮಿಗೆ?
ಯಾಕೆ ಹೇಳ್ತಾ ಇದ್ದೀರಾ?
ಏನ್ ಕಾಣಿಸ್ತಮ್ಮ ಬೆಳಕಲ್ಲಿ?
ಏನು ಕಾಣಿಸ್ತಮ್ಮ ನಂಗೆ ಹೇಳಿ, ಭಯ ಬೀಳ್ಬೇಡ, ಹೇಳು.
ಏನ್ ಕಾಣಿಸ್ತು ನಿನ್ಗೆ?
ಬೆಳಕಲ್ಲಿ ಏನ್ ಕಾಣಿಸ ಹೇಳ್ಬಿಡು.
ಬೆಳಕಲ್ಲಿ ಏನ್ ಕಾಣಿಸ್ತಾ ಹೇಳ.
ತ್ರಿಶೂಲ್ ಹಿಡ್ಕೊಂಡಿದ್ದಲ್ಲ, ಏನು ಮತ್ತಮ್ಮ? ಏನು ನೋಡಿದ್ರೆ?
ಹೇಳು ಹೇಳು ಹೇಳ.
ಹೇಳು, ಏನಾಗಲ್ಲ ಹೇಳು.
ಏನು ನೋಡ್ದಮ್ಮ? ಏನು ಮಾಡಿದೆ ತ್ರಿಶೂಲ್ ಹಿಡ್ಕೊಂಡಿದ್ದಮ್ಮ, ಏನು ಕಾಣಿಸ್ತು ನಿಂಗೆ?
ನಿನ್ಗೆ ಬೆಳಕಲ್ಲಿ ಏನ್ ಕಾಣಿಸೋದಂತ ಹೇಳು.
ಆ ಬೆಳಕಲ್ಲಿ ಏನು ಕಾಣಿಸ್ತಾ ಅಷ್ಟು ಹೇಳಮ್ಮ ಸಾಕು.
ಏನ್ ಕಾಣಿಸ್ತದೆ ಹೇಳು.
ಹೇಳ್ಪುಟ.
ನಮ್ಮ ಅಪ್ಪ ಮುಂದ್ಗಡೆ ಒಂದು ಹುಡುಗಿ ನಿಂತ್ಕೊಂಡಿದ್ದಂಗೆ ಕಾಣಿಸ್ತು.
ಹ್ಞೂ, ನಿಮ್ಮಪ್ಪ ಯಾರಮ್ಮ?
ನಮ್ಮ ಅಪ್ಪಂದು
ಇವ್ರಾ? ಇವ್ರು ನಿಮ್ಮ ತಂದೆನಾ? ಇವ್ರು ಬೆಳಕಲ್ಲಿ ಬಂದಿದ್ದು ಇವ್ರು ನಿಮ್ಮ ತಂದೆ ಹಿಂದೆ ಒಬ್ಬ ಹುಡುಗಿ ಇದ್ಲಾ? ಏನು ಹೇಳಿದ್ಲು?
ಏನು ಹೇಳಿಲ್ಲ.
ಏನು ಹೇಳಿಲ್ವಾ? ದೇವ್ರು ಕಾಣಿಸ್ತಾ?
ಹ್ಞೂ, ಕಾಣಿಸ್ತು.
ದೇವ್ರು ಕಾಣಿಸ್ತಾ? ಹಾಂ, ಪೂಜೆ ಮಾಡ್ದೆ ದೇವ್ರಿಗೆ?
ಮಾಡಿದ್ನಿ.
ಹ್ಞೂ, ಅಳ್ಬೇಡ, ಭಯ ಬಿದ್ದ?
ಭಯ ಬಿದ್ದೆ.
ಭಯ ಬಿದ್ಬಿಟ್ಟು.
ಭಯ ಬಿದ್ದಲ್ವಾ? ಹಾಂ, ಬೀಳ್ಬೇಡ, ಗುರುಗಳಿದ್ದಾರೆ, ಸರಿ ಮಾಡ್ತಾರೆ. ಗುರುಗಳೇ, ನಾವು ಮಗುದು ಇವಾಗ ನಾನು ಲೈವಾಗ ನಾನು ತೋರಿಸ್ದೆ, ಇವಾಗ ಮಗು ಬೆಳಕು ಬಂತಿದೆ, ಅವ್ರದ್ದೇನೋ ಸಮಸ್ಯೆ ಇವಾಗ ನೋಡಿಬಿಟ್ಟು ಅವ್ರಿಗೆ ಮಗ ಭಯ ಬಿದ್ದಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಗುರುಗಳೇ?
ಅದು ಬಂದಾಗ ದೇವ್ರು ಕಾಣಿಸಿದಾಗ ದೇವ್ರು ನೋಡ್ಬೇಕಂದ್ರೆ ಅಷ್ಟೊಂದು ಸಾಮಾನ್ಯ ಅಲ್ಲ.
ಹೌದು ಗುರುಗಳೇ.
ಆ ತಾಯಿ ದರ್ಶನ ಕೊಡ್ತಾರೆ. ಆ ತಾಯಿ ಯಾವುದು ದೇವನ್ ದೇವತೆಗಳು ಯಾರೇ ಬಂದ್ರು ಕರೆದು ಕಣ್ಣು ಮುಚ್ಕೊಂಡು ಈ ಥರ ಕರೆದಾಗ ಅವ್ರ ಕಣ್ಣು ಮುಂದೆ ಬಂದು ಕಾಣಿಸ್ಕೊಂಡು ದೇವ್ರು ನೋಡಿದ್ರೆ ಭಯ ಅಲ್ಲ ಎಲ್ಲರಿಗೂ.
ಹಾಂ ಗುರು, ಹೌದು ಹೌದು ಗುರುಗಳೇ, ಹೌದು.
ಹಂಗಾಗಿ ಆ ಮಗುಗೆ ಭಯ ಆಗಿದೆ ಅಷ್ಟೇ. ನೋಡಿ ಈಗ ಇವ್ರಿಗೆ ಬಂದರು, ಸುಮಾರು ಸಲ ಬಂದಾಗ ಅವ್ರು ಚೆಕ್ ಮಾಡ್ಸಿರಲ್ಲ. ಈ ಸಲ ಬಂದರು ತ್ರಿಶೂಲ್ ಹಿಡ್ಕೊಂಡವ್ರೆ.
ಹಾಂ ಗುರು, ಹ್ಞೂ, ಹಾಂ ಗುರುಗಳೇ.
ಅವ್ರಿಗೆ ಅವ್ರ ತಾತ ಅವ್ರ ಏನು ತೊಂದರೆ ಆಗಿದೆ, ಯಾವ ರೀತಿ ಆತ್ಮಗಳು ಸೇರಿದೆ ಅಂತ ಈಗ ಅವ್ರಿಗೆ ಕಾಣಿಸ್ತಾ ಇದೆ. ಆ ಥರ
ಇದಕ್ಕೆ ಮುಂದಿನ ಒಂದು ಇವಾಗ ಅದಕ್ಕೆ ಅವ್ರಿಗೆ ಕಾಣಿಸ್ತಿದೆಯಲ್ವಾ, ಒಂದು ಆತ್ಮ ಆಗಿರ್ಬೋದು ಅಥವಾ ಏನೋ ಅವ್ರ ಸಮಸ್ಯೆ, ಮನೆಗೆ ಏನು ಸಮಸ್ಯೆ ಇದೆ ಅದು ಗೊತ್ತಾಗುತ್ತಲ್ವಾ? ಇದಕ್ಕೆ ಮುಂದಿನ ಒಂದು ಸ್ಟೆಪ್ ಏನು ಗುರುಗಳೇ?
ಅದು ಸ್ಮಶಾನದ ಪೂಜೆ ಮಾಡಿ ಅದನ್ನು ಸರಿಪಡಿಸ್ಕೊಟ್ಟು ಮತ್ತೆ ಅವ್ರ ಮನೆಗೂ ಸರಿಪಡಿಸ್ತಾರೆ.
ಹಾಂ, ಓಕೆ, ಅವ್ರ ಮನೆಯಲ್ಲೂ ಇದು ಮಾಡ್ಬೇಕಾ ಗುರುಗಳೇ?
ಹೌದು. ಈಗ ನೋಡಿ ಅವ್ರಿಗೂ ಬಂದಿದೆ, ಬೆಳಕು ಬಂದಿದೆ, ಅವ್ರಿಗೂ ಅಷ್ಟೇನೆ.
ಹಾಂ, ಹ್ಞೂ,
ಅವ್ರಿಗೆ ಏನು ಆಗಿದೆ ತೊಂದರೆ ಅಂತ ಅವರೇ ನೋಡ್ತಾರೆ.
ಓಕೆ. ಇನ್ನೂ ಹೆಚ್ಚಿನ ನಿಮ್ಮ ಮಾಹಿತಿಗೆ ನಾನು ಭಕ್ತಾದಿಗೆ ಕೇಳಿ ತಿಳಿಸ್ಕೊತೀನಿ ಗುರುಗಳೇ.
ಖಂಡಿತ ನಾವು ಹೇಳೋದಕ್ಕಿಂತ ಬಂದಿರೋ ಭಕ್ತಾದಿಗಳು ಕೇಳಿದ್ರೆ.
Thanks ಗುರುಗಳೇ, thanks. ಯಾಕಂದರೆ ಭಕ್ತಾದಿಗಳ ಮಾತು ಮುಖ್ಯವಾಗಿರುತ್ತಲ್ವಾ, ಹಾಗಾಗಿ ಭಕ್ತಾದಿಗಳು ಮಾತಾಡಿಸಿ ಅವರೇ ನಾನು ಮಾತಾಡ್ತೀನಿ. Thanks ಗುರುಗಳೇ, ನೀವು ಪರಿಚಯ ಮಾಡಿದ್ದಕ್ಕೆ. ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ, ನಾವು ಕೊಡತಿಗೇಟು, ಬೆಂಗಳೂರು ಗ್ರಾಮಾಂತರ.
ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದೆ ಸರ್ ಈ ದೇವಸ್ಥಾನಕ್ಕೆ?
ನಾನು ಬಂದು ಆಯಿತು ಒಂದು 5 ತಿಂಗಳಾಯಿತು.
ಏನು ಸಮಸ್ಯೆ ಇಟ್ಕೊಂಡು ಬಂದಿದೆ ಸರ್ ಇಲ್ಲಿಗೆ?
ನಾವು ವಾಮಾಚಾರ ಸಮಸ್ಯೆಯಿಂದ ಬಂದಿದ್ದು.
ಹಾಂ
ಇಲ್ಲಿ ಕ್ಲಿಯರ್ ಮಾಡಿಕೊಟ್ರು ವಾಮಾಚಾರ ಸಮಸ್ಯೆ.
ಹಾಂ
ಈಗ ಇವಾಗ ಚೆನ್ನಾಗಿದ್ದೀನಿ.
ಹಾಂ
ಏನೋ ಮುಂದಕ್ಕೆ ಏನೋ ಪ್ರಾಬ್ಲಮ್ ಇದ್ರೆ ಈ ಥರ ಮಾಡಿಕೊಟ್ಟಿದ್ದಾರೆ. ಅಮ್ಮನ ಆಶೀರ್ವಾದದಿಂದ ಹೊಸ ಆಟೋ ಒಂದು ತಗೊಂಡಿದ್ದೀನಿ.
ಹಾಂ
ಅದರಲ್ಲೇ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಹಾಂ. ನಿಮಗೆ 5 ತಿಂಗಳಾಯ್ತಲ್ಲ ಇಲ್ಲಿಗೆ ಬಂದು, ಎಷ್ಟು ದಿವಸಕ್ಕೆ ಸರ್ ಆಗಿದೆ ಸರ್ ನಿಮ್ಮ ಸಮಸ್ಯೆ?
ಎಸ್. ನಮ್ಮ ಸಮಸ್ಯೆ 21 ದಿನಕ್ಕೆಲ್ಲ ಕ್ಲಿಯರ್ ಆಗೋಯ್ತು.
ಫಸ್ಟ್ ಬಂದಾಗ ನೀವು ಏನು ಮಾಡ್ತಾರಾ ಸರ್ ಇಲ್ಲಿ ನಿಮ್ಮ ಕ್ಷೇತ್ರಕ್ಕೆ? ಯಾರಾದರೂ ಹೊಸಬ್ರು ಭಕ್ತರು ಬಂದ್ರೆ ಯಾವ ಥರ ನೋಡ್ತಾರೆ ನೀವು?
ನಾವು ಫಸ್ಟು ಬಂದಿದ ತಕ್ಷಣ ಒಳಗೆ ತ್ರಿಶೂಲ ಪ್ರಶ್ನೆ ಕೊಟ್ಟು ಕುಳಿಸ್ತಾರೆ.
ಹ್ಞೂ,
ಕುಳ್ಸಿದ್ಮೇಲೆ ನಮ್ಮ ಕಣ್ಣಲ್ಲೇ ಗೊತ್ತಾಗುತ್ತೆ. ಅಮ್ಮ ಕಣ್ಣಲ್ಲೇ ಬಂದು ಏನೇನಾಗೈತೆ ಅಂತ ತೋರಿಸ್ಕೊಡ್ತಾರೆ.
ಅಂದರೆ ಸಾಕ್ಷಾತ್ ತಾಯಿನೇ ಬರ್ತಾಳ ಕನ್ಸಿಗೆ?
ತಾಯಿಯೇ ಬಂದು ಕಣ್ಮುಂದೆನೆ, ಇಮೇಜಿಂಗೇ ಇಲ್ಲ, ತಾಯಿನೇ ಬಂದು ಏನ್ ಪ್ರಾಬ್ಲಮ್ ಐತೆ ಅಂತ ತಾಯಿನೇ ಎಲ್ಲೇ ಯಾವ ಜಾಗದಲ್ಲಿ ಅದು ಮಾಡಿದ್ದಾರೆ ಅಂತ ತಾಯಿಯೇ ತೋರಿಸಿ ತಾಯಿಯೇ ಕ್ಲಿಯರ್ ಮಾಡ್ಕೊಡ್ತಾರೆ.
ಹಾಂ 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 ಹಾಂ. ಇಲ್ಲಿ ಬೆಳಕು ರೂಪದಲ್ಲಿ ಬರ್ತಾಳ ಹೆಂಗೆ?
ಬೆಳಕಿನ ರೂಪದಲ್ಲಿ ಬಂದು ತಾಯಿ ಕ್ಲಿಯರ್ ಮಾಡ್ಕೊಡ್ತಾರೆ.
ಹಾಂ, ಓಕೆ. ಬರೋಂಥ ಭಕ್ತಾದಿಗಳು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಬರೋಂಥ ಭಕ್ತಾದಿಗಳು ನಂಬಿಕೆಯಿಂದ ಬಂದ್ರೆ 100% ಕ್ಲಿಯರ್ ಆಗುತ್ತೆ. ಏನು ತೊಂದರೆ ಇಲ್ಲ. ಊಟ ಇರುತ್ತೆ, 3 ಟೈಮ್ ಊಟ ಕೊಡ್ತಾರೆ. ಮಲಗಕ್ ಜಾಗ ಇರುತ್ತೆ, ಅಮ್ಮನ ಸ್ಥಳದಲ್ಲೇ ಮಲಗ್ಬೋದು. ವಾಶ್ರೂಮ್ದು ಎಲ್ಲ ಫೆಸಿಲಿಟಿ ಮಸ್ತಾಗಿ ಚೆನ್ನಾಗಿದೆ
ಮತ್ತೆ ಅಮಾವಾಸ್ಯೆ ಮತ್ತೆ ಪೌರ್ಣಿಮೆಯಂದು ಬರುವಂತ ಭಕ್ತಾದಿಗಳೇ ಅಮ್ಮನವ್ರಿಗೆ ಅಭಿಷೇಕ ಮಾಡ್ತಾರೆ, ಎಲ್ಲ ನೀವು ನೋಡ್ತಾ ಇರ್ಬೋದು, ಅಲಂಕಾರಗಳು ಅವರೇ ಮಾಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು sir?
Sir. ಇದು ಬೇರೆ ದೇವಸ್ಥಾನದಲ್ಲಿ ಎಲ್ಲೂ ಈ ತರ ಫೆಸಿಲಿಟಿ ಅಂದ್ರೆ ಮುಂದೆ ದೇವ್ರನ್ನ ಹಿಡ್ಕೊಂಡು ಅಭಿಷೇಕ ಅವರೇ ಮಾಡೋ ತರ ಎಲ್ಲಿ ಬಿಟ್ಕೊಡಲ್ಲ. ಇಲ್ಲಿ ನಮ್ಮ ಈ ಭಕ್ತರಳ್ಳಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಯಾವುದೇ ಆಗ್ಲಿ ಯಾರೇ ಜಾತಿ ಮತ ಇಲ್ದಿರ ಅಭಿಷೇಕವನ್ನು ನಡೆಸ್ಕೊಡ್ತಾರೆ sir.
Thank you so much sir.
Bhadrakali ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.